ಎಲ್ರಿಗೂ ನಮಸ್ಕಾರ. ಪುತ್ತೂರಿನ KSRTC bus ನಿಲ್ದಾಣದ ಎದುರು ಭಾಗದಲ್ಲಿರುವಂತಹ ಫ್ಯಾಷನ್ ಝೋನ್ ಅವರ ಕಿಡ್ಸ್ ಮತ್ತೆ ಲೇಡೀಸ್ ವೇರ್ ಅಂದ್ರೆ ಡ್ರೆಸ್ ಶಾಪ್ ಅಲ್ಲಿ ಇದ್ದಾನೆ. ನನ್ನ ಜೊತೆಗೆ ಎರಡು ಜನ ಮಾಡೆಲ್ಸ್ ಗಳಿದ್ದಾರೆ. ಇಲ್ಲಿರುವಂತ ಡ್ರೆಸ್ಗಳನ್ನ ಇವರಿಗೆಲ್ಲ ಹಾಕಿದಾಗ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾರೆ ಅಂತ ನಿಮಗೆ ಗೊತ್ತಾ? ಏನ್ ಕಾಸ್ಟ್ಲಿ ರೇಟ್ ಇಲ್ಲ. ಪುತ್ತೂರಿನ ಜಾತ್ರೆ ಬಂದಿದೆ, ಪುತ್ತೂರಿನ ಅತಿ ದೊಡ್ಡ ಹಬ್ಬ ಇದು. ಎಲ್ಲರಿಗೂ ಕೂಡ ಬಹಳಷ್ಟು ದೊಡ್ಡ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಾರೆ. ಹಾಗಾಗಿ ಈ ಎರಡು ಜನ ಮಾಡೆಲ್ಗಳು ಯಾಕಿದ್ದಾರೆ ಅಂತ ಹೇಳಿದ್ರೆ, ಇವರ ಹೆಸರು ಪ್ರೀತಿ, ಇವರ ಹೆಸರು ಅನಿರುದ್ಧ ಅಂತ. ಸೊ ಮಕ್ಕಳಿಗೆ ಬೇಕಾಗಿರೋ ಡ್ರೆಸ್ ಇಲ್ಲಿದೆ, ಲೇಡೀಸ್ಗಳಿಗೆ ಬೇಕಾಗಿರೋ ಡ್ರೆಸ್ ಇದೆ, ಯುವತಿಯರಿಗೆ ಬೇಕಾಗಿರುವ, ಕಾಲೇಜ್ ವಿದ್ಯಾರ್ಥಿನಿಯರಿಗೆ ಬೇಕಾಗಿರುವಂತ ಎಲ್ಲ ಡ್ರೆಸ್ಗಳಿದೆ. ಹೊಸ ಹೊಸ ಕಲೆಕ್ಷನ್ಸ್ ರೀಸೆಂಟ್ ಆಗಿ ತಂದು ಇಲ್ಲಿ ರೆಡಿ ಮಾಡಿಟ್ಟಿದ್ದಾರೆ. ಇಲ್ಲಿರುವಂತ ರೇಟ್ಗಳೆಲ್ಲ ಪುತ್ತೂರಿನ ಜಾತ್ರೆಗೆ ನೋಡಿದ್ರೆ ಬಹಳ ಚೀಪರ್ ಆಗಿದೆ. 199 ರುಪೀಸ್ಗೆ ಕುರ್ತೀಸ್ಗಳು, 150 ರುಪೀಸ್ಗೆ ಟೀ ಶರ್ಟ್ಗಳು. ಇದೆಲ್ಲ ಬೇಕು ಅಂದ್ರೆ ಪುತ್ತೂರಿನ ಏಕೈಕ ಮಳಿಗೆ ಫ್ಯಾಷನ್ ಝೋನ್ ಅವರ ಕಿಡ್ಸ್ ಮತ್ತೆ ಲೇಡೀಸ್ ಶಾಪಿಗೆ ನೀವು ಬರಲೇಬೇಕು. ಸೊ ಪ್ರೀತಿ ಅವರೇ, ಕೆಲವು ಡ್ರೆಸ್ಗಳೆಲ್ಲ ಹಾಕಿ ತೋರಿಸ್ತೀರಲ್ಲ? ಸೊ ನೋಡಿ, ಪ್ರೀತಿ ಅವರು ಪ್ರೀತಿಯಿಂದ ಡ್ರೆಸ್ ಹಾಕಿ ನಿಮಗೆ ತೋರಿಸ್ತಾರೆ. ಆ ಪ್ರೀತಿ ನಿಮಗೆಲ್ಲ ಸಿಗಬೇಕು ಅಂತ ಹೇಳಿದ್ರೆ ನೀವು ಕೂಡ ಬಂದು ಇಲ್ಲಿಂದ ಪರ್ಚೇಸ್ ಮಾಡಬೇಕು. ಸೊ ಹಾಗೆ ನಾನು ಹೇಳೋದು, ಇಲ್ಲಿ ಏಪ್ರಿಲ್ 10ರಿಂದ 20ರವರೆಗೆ ಇರುವಂತಹ ಅತಿ ದೊಡ್ಡ ಜಾತ್ರೆಯ ಸಂದರ್ಭದಲ್ಲಿ 20% ವರೆಗೆ ಇಲ್ಲಿರುವಂತಹ ಡ್ರೆಸ್ಗಳಿಗೆ ಆಫರ್ ಅನ್ನು ಕೂಡ ಕೊಡ್ತಾ ಇದ್ದಾರೆ. ಹಾಗಿದ್ರೆ ತಡ ಬೇಡ, ಇಲ್ಲಿರುವಂತಹ ಡ್ರೆಸ್ಸಸ್ಗಳ ಬಗ್ಗೆ ನೋಡ್ತಾ ಬರೋಣ. ನಿಮಗೆ ಕೂಡ ಅಂದಾಜಾಗುತ್ತೆ ಇಷ್ಟೆಲ್ಲ ಚೆನ್ನಾಗಿರುವಂತಹ ಡ್ರೆಸ್ಸಸ್ಗಳು ಇಲ್ಲಿ ಇದೆಯಾ ಅಂತ. ಸೊ ನಿಮಗೆ ಇಷ್ಟ ಆಗಿರುವಂತಹ ಡ್ರೆಸ್ಗಳು ಕಾಣ್ತಾ ಇದೆ, ಈ ಮಾಡೆಲ್ ಆಗಿರುವಂತಹ ಡ್ರೆಸ್ಗಳು ಸಿಗ್ತಾ ಇದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ವಿಸಿಟ್ ಮಾಡಬೇಕು ಪುತ್ತೂರಿನ fashion zone kids and ladies ಶಾಪಿಗೆ, ಅಲ್ವಾ? ಎಸ್, ಬನ್ನಿ. ಪ್ರೀತಿ ಅವರು ನಮಗೆ ಇವಾಗ ಸಪೋರ್ಟ್ ಮಾಡ್ತಾರೆ. ಯಾವೆಲ್ಲ ಡ್ರೆಸ್ಗಳು ಎಷ್ಟು ಚೆನ್ನಾಗಿ ಅವರಿಗೆ ಕಾಣುತ್ತೆ ಅಂತ. ಅವರಿಗೆ ಚೆನ್ನಾಗಿ ಕಾಣ್ತಾ ಇದೆ ಅಂದ್ರೆ ನಿಮಗೂ ಚೆನ್ನಾಗಿ ಕಾಣುತ್ತೆ. ಅದಕ್ಕೆ ನೀವು ಮಾಡಬೇಕು, ಪುತ್ತೂರಿನ ಫ್ಯಾಷನ್ ಝೋನ್ಗೆ ಬಂದು ಡ್ರೆಸ್ ಪರ್ಚೇಸ್ ಮಾಡಬೇಕು, ಅಲ್ವಾ? ಎಸ್.
ದಾದ ಮಾತ ನಮ್ಮ ಐಟಮ್ಸ್ ಉಂಡು, ಹೊಸ ಹೊಸ ಡ್ರೆಸ್ಸಸ್ ಮಾತೆ ಎಂಚ ನಮ್ಮ ಫ್ಯಾಷನ್ ಝೋನ್ ಕಿಡ್ಸ್ ಬುಕ್ಕ ಲೇಡೀಸ್ ಶಾಪ್ ಉಂಡು ಬಂದು ತೂದಾಂಡ್. ನಮ್ಮ ಸಂಸ್ಥೆದ ಓನರ್ ಸುನಿಲ್ ಬಾಯ್ ಇತ್ತೆ ಮಾತ್ರೆಗಳ ಪುತ್ತೂರು ಜಾತ್ರೆದ ಪ್ರಯುಕ್ತವಾದ ನಮ್ಮ ಶಾಪ್ಗೆ welcome ಆಲ್ತೊಂದುಲ್ಲೇರು. ನಿಗ್ಲು ನಮ್ಮ ಜಾತ್ರೆಗೆ ಬಂದಾಗ ವಾ ರೀತಿಡ್ ಹೊಸ ಹೊಸ ಡ್ರೆಸ್ ಪಾಡೊಂದು ಬರೋಡು, ನಮ್ಮ ಜೋಕ್ಲಿಗೆ ವಾ ರೀತಿ ಡ್ರೆಸ್ ಕೊರಡು, ಐಕ್ ಬೋಡೆ ಕಲೆಕ್ಷನ್ಸ್ ಎಂಚ ಮಾತ ಉಂಡು ಪನ್ಪುನ ತೋಜಾದಾಂಡ್. ನಮ್ಮ ಓನರ್ ಒಂದ್ ಸರ್ತಿ welcome ಮಲ್ತಂಡ ಅವು ಮಾತ್ರೆಗಳ ಒಂಜಿ ಖುಷಿತ ವಿಚಾರ. ಪ್ರತಿ ವರ್ಷಲ ಮೆನ್ಸ್ ಶಾಪ್ ಹೊಡ್ದು ಆಫರ್ ಕೊರೊಂದಿತ್ತಾರೆ, ಈ ಸರ್ತಿ ಅವ್ಲು ಕೊಡ್ತೇರು. ಅಂಡ್ ನಮ್ಮ ಹೊಸ ಶಾಪ್ ಆದಿಪ್ಪು ನೀಡ್ತಾರ ಜೋಕ್ಲಿಗೆ ಅಂಚನೆ ಲೇಡೀಸ್ಗೆ ಒಂಜಿ ಹೊಸದಾಯಿನ ಅಂಚನೆ ಆಫರ್. ಸೊ ಇರ್ನ ಪ್ರಯುಕ್ತ ಒಂಜಿ ಎಡ್ ಆಫರ್ ಕೊಡ್ತಾರೆ, ಒಂಜಿ welcome ಮಲ್ಪ್ಲೆ.
ಪೂರೈಕೆ ನಮಸ್ಕಾರ. ದಾದ ಪಂಡ ಪುತ್ತೂರ್ದ ಜಾತ್ರೆ, ಪುತ್ತೂರ್ದ ಬಾರಿ ಮಲ್ಲ ಒಂಜಿ ಪರ್ಬಂದೆ ಪನೊಲಿ. ಏಪ್ರಿಲ್ 10ರ್ದು 20 ಮುಟ ನಡ್ತೊಂದುಂಡು. ಅಂಚ ಏಪ್ರಿಲ್ 10ರ್ದು 20 ಮುಟ ಎಂಕ್ಲ ಒಂಜಿ ಆಫರ್ ಕೊರೊಂದುಲ್ಲ. ಪ್ರತಿ ಐಟಮ್ಲು 20% ಡಿಸ್ಕೌಂಟ್, ಸ್ಪೆಷಲ್ ಡಿಸ್ಕೌಂಟು. ಅಂಚೆ ನಮ್ಮ ಮೆನ್ಸ್ಡ್ ಇಂಚ ಜನಕುಲು ಎಂಕ್ಲೆಗ್ ಸಪೋರ್ಟ್ ಮಲ್ತೊಯ್ತಾರ, ಅಂಚನೆ ಕಿಡ್ಸ್ ಬೊಕ ಲೇಡೀಸ್ ಇಡ್ಲ ಅಂಚನೆ ಸಪೋರ್ಟ್ ಮಲ್ಪೊಡು ಪಂದ್ ನೆಟ್ ಕೇನೋನು ಯಾನ್. Okay, thank you.
ಅಂಚೆ 20% ಆಫರ್ ಅಂತ ಪಂಡರತೆ, ಅವು ಏಪ್ರಿಲ್ 10 ಹಿಡ್ದು ಇರುವ ಮುಟ್ಟ ಮಾತ್ರ?
ಅವು ಏಪ್ರಿಲ್ 10 20 ಮುಟ ಮಾತ್ರ.
ಮಾತ್ರ.
ಅವು ಸ್ಪೆಷಲ್ ಆಫರ್, ರೆಗ್ಯುಲರ್ ನಮ್ಮ ಮಾಮೂಲಿ.
ಅಪ್ ಟು 20% ಹತ್ತು ಒವ್ವೇ ಐಟಮ್ ಪರ್ಚೇಸ್ ಮಾಡ್ತಾನಲ್ಲ 20% ಆಫರ್. ಓಕೆ, ಇಂದು ಈ ಒಂಜಿ ಆಫರ್ ನಮ್ಮ ತೂದು ಬತ್ತದು ನಮ್ಮ ಊರುದ ಈ ಒಂಜಿ ಶಾಪ್ ಮಾತ್ರ ಬತ್ತು ಒಂಜಿ ಪರ್ಚೇಸ್ ಮಲ್ಪ್ಲೆ. ಈ ಜಾತ್ರೆಡ್ ಪುತ್ತೂರ್ದ ಮಾಲಿಂಗೇಶ್ವರ ದೇವರು ಮಾತ್ರೆಗಳ ಎಡ್ಡೆ ಮಲ್ಪಡ ಬಂದು ನಮ್ಮ ಫ್ಯಾಷನ್ ಝೋನ್ the ಪರವಾದ ನಮ್ಮ ದೇವರಡ ನಟ್ಟೋನ್ವ. ಮಾತೆಲ್ಲ ಬಲೆ ಖುಷಿ ಡಿಪ್ಲೆ, ನಮಕ್ ಏಪಲ ಸಪೋರ್ಟ್ ಮಲ್ತದಿಪ್ಲೆ. Thank you so much. ಅದೇ ಎಸ್.
ಮಸ್ತ್ thanks.
Thanks ಅಣ್ಣ, ತಿಕ್ಕಿಗ.